ಹೇ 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 ಆ ಆ. ಬಾಬಾರೋ ಬಾರೋ ರಣಧೀರ, ಬಾಬಾರೋ ಪ್ರೀತಿಯ ಸರದಾರ, ಬಾಯಂದರಿ ಬಂದಿನಿ ಯುವ ಶೂರ, ನೀ ಬಂದರೆ ದಿಗ್ವಿಜಯದೆ ಹಾರ.
ನಾನು ಅಡಿಯಿಟ್ಟರೆ ಭುವನವನ್ನೇ ನಡಗಿಸಬಲ್ಲ. ಈ ಬೈರೇಗೌಡನ ಆರ್ಭಟದ ಮುಂದೆ ನಾನೇ ಹುಲಿ ಎಂದು ಹೊಂಕರಿಸಿ ಬರುತ್ತಿರನಲ್ಲ ಆ ಸಿದ್ಧಲಿಂಗ. ಸಿದ್ಧಲಿಂಗ, ಈ ಬೈರೇಗೌಡನ ಗರ್ಜನೆ ಮುಂದೆ ಇಡೀ ಬೆಟ್ಟವೇ ಪುಡಿಯೋಗಿ ಹೋಗಿ ಪೊಂಡ ಪುರುಷರ ಎದೆ ಸೆಳ್ಳುವೆ ಅಂತ ನಿರ್ದರ್ಶನದಲ್ಲಿ ಆದರ್ಶ ವ್ಯಕ್ತಿ ಎಂದು ಈ ಪುರುಷ ಸಿಂಹಕ್ಕೆ ಸವಾಲು ಹಾಕಲು ಬಂದರೆ ನನ್ನ ಗುಂಡಿನಿಂದ ನಿನ್ನ ಜವಾಬ್ ನೀಡಿ ನಿನ್ನ ಕೀರ್ತಿ ಕಳಸಕ್ಕೆ ಅಂತೆ ನೀಡುವೆ. ಸಿದ್ಧಲಿಂಗ. ಸತ್ಯಾಶ್ರಯ ಸತ್ಯಾಶ್ರಯ ಪತ್ರಿಕೆಯಲ್ಲಿ ಪುರುಷಾರ್ಥ ನಾನೆಂದು ಸಾವಿರಾರು ಸುಳ್ಳು ಹೇಳಿ ನೂರಾರು ಜನರು ಜೀವನ ಹಾಳು ಮಾಡುತ್ತಿರುವ ನಿನ್ನ ಪತ್ರಿಕೆಗೊಂದು ದಿನ ಬೆಂಕಿ ಹಚ್ಚಿ ನನ್ನ ಕಿಚ್ಚನ್ನು ಆರಿಸಿಕೊಳ್ಳದೆ ಬಿಡಲಾರ. ನನ್ನ ಹೆಸರು ಮಿಸ್ಟರ್ ಟೈಗರ್ ಬೈರೇಗೌಡನೇ ಅಲ್ಲ. ಚಾರ್ಲಿ,
ಅದೇನೆಂದು ಹೇಳಿಗೌಡ್ರೆ ಈ ಚಾಕು ಚಾರ್ಲಿಗೆ?
ನಿನ್ನೆ ಕಳಿಸಿದ ಸ್ವಾಗೋಣಿ ಮಧ್ಯದಲ್ಲಿ ಆನೆ ದಂತಗಳನ್ನು ಕಳಿಸಿದ್ವಲ್ಲ, ಏನು ವಿಷಯ ತಿಳಿಯಲಿಲ್ಲ.
ಹತ್ತು ಲಾರಿಗಳನ್ನು ಕಳಿಸುವಾಗ ಅವನ್ಯಾವನೋ ಹೊಸ ಅರಣ್ಯಾಧಿಕಾರಿ ಮನೋಜ್ ಕುಮಾರ್ ಅಂತೆ, ಅವನು ಅಡ್ಡಿಯಾದನು ದನಿ.
ಅಡ್ಡಿಯಾದವನನ್ನು ಅಡ್ಡಗಟ್ಟ ಸಿಲ್ಲಲು ನಿನ್ನ ಕೈಲತ್ತಲ್ಲ, ಬೆಚ್ಚ ಬಿಚ್ಚುಗತ್ತಿ
ಇತ್ತು ಗೌಡ್ರಿ, ಇತ್ತು. ಅದೇ ಬೆಚ್ಚುಗತ್ತೆಯಿಂದ ಅವನ ನೆತ್ತಿಯನ್ನು ಸೇರಿ ಹತ್ತು ಲಾರಿಗಳನ್ನು ಹೊರ ರಾಜ್ಯಕ್ಕೆ ಕಳಿಸಿ ಮತ್ತೆ ಮರಳಿ ಬಂದಿದ್ದೇನೆ ಏ ನಿಮ್ಮ ರಕ್ಷಣೆಗೆ.
ಶಬಾಷ್ ಚಾರ್ಲಿ, ಶಬಾಷ್. ಇದ್ದರೆ ಇರಬೇಕು ನಿನ್ನಂತ ಒಬ್ಬ ಸೂರ ಬಂಟ. ಅಂತ ಸಂದರ್ಭದಲ್ಲಿ ನೂರಾರು ರೌಡಿಗಳು ನಿನಗೆ ಎದುರಾಗಿ ಬಂದರು, ಬರಬ್ಬರವಾಗಿ ಅವರನ್ನು ಹತ್ತರಿಸಲು ಶಕ್ತಿ ನಿನ್ನಲ್ಲಿದ್ದರೆ
ಅಂತ ಎದೆಗಾರಿಕೆ ಇಟ್ಟುಕೊಂಡರೇನೆ ಈ ಬಂಟತನಕ್ಕೊಂದು ಬೆಲೆ ಗೌಡ್ರಿ. ನಾನೇ ಎಂಟದೇ ಬಂಟನೆಂದು ಎಂತ ಕಂಟಕವೇರೇ ನಿಮಗೆ ಟೊಂಕ ಕಟ್ಟಿ ನಿಲ್ಲ ಬಂದರು ಅವನ ಸೊಂಟವನ್ನು ಮುರಿದು ಅವನ ಗರ್ಜಿಸುವ ಕಂಠವನ್ನೇ ಕತ್ತರಿಸಿ ಹಾಕಿ ಬಿಡ್ತಾನೆ ಏ ಚಾರ್ಲಿ.
ಶಬಾಷ್ ಚಾರ್ಲಿ, ಶಬಾಷ್. ಮೆಚ್ಚಿದ ನಿನ್ನ ವಿದ್ಯುತ್ ಶಕ್ತಿಗೆ ಹತ್ತೋಳಿನ ಶಕ್ತಿಯ ಸದಾ ಕತ್ತಿ ಹಿಡಿದು ನಿನ್ನ ಸೌರ್ಯದಿಂದಲೇ ನಾನು ಮೆರೆಯುತ್ತಾ ಇರುವುದು. <laughs> ಎಂದು ಮುಸ್ಲಿಂ ಕ್ರೈಸ್ತ ಧರ್ಮದವರೆಲ್ಲರೂ ಒಂದಾಗಿದ್ದರೆ, ನನ್ನ ಸಾಧನ ಸಾಹಸಕ್ಕೆ ಅಡ್ಡಿಯಾಗಿದ್ದರೆ ಅವರ ಜನಜಾತ್ರೆಗಳನ್ನು ಬಂದು ಮಾಡಿದ್ದೇನೆ, ಅವರ ಜಾತ್ರೆ ಸಮಾಜವನ್ನು ಸ್ಮರಣೆಗಳನ್ನು ಬಂದು ಮಾಡಿದ್ದೇನೆ. ಈಗ ಉಳಿದಿರೋದು ಒಂದೇ ದಾರಿ. <laughs>
ಅದೇನೆಂದು ನೀವು ಹೇಳಿದರೆ ಅದು ಆಕಾಶ ಮಾರ್ಗದಲ್ಲಿದ್ದರೂ ಸರಿ, ಅದನ್ನು ಹಕ್ಕಿಯಾಗಿ ಹಾರಿ ಹಿಡಿದು ತಂದು ನಿಮ್ಮ ಪಾದದಡಿಯಲ್ಲಿ ಇರುತ್ತೇನೆ ದಣಿ. ಈ ಮಾತು ಸತ್ಯ.
ಎಲ್ಲ ಮಸೀದಿ ಮಂದಿರಗಳಲ್ಲಿ ಲೆಕ್ಕವಿಲ್ಲದ ಬಿದ್ದಿರುವ ಹಣ ಬಂಗಾರಗಳನ್ನು ಇಂದು ರಾತ್ರಿ ಜಮಾಯಿಸಿ ನನ್ನ ಮನೆಗೆ ತರಲು ನಿನ್ನಿಂದ ಸಾಧ್ಯವಾ?
ಸಾಧ್ಯ? ಅಸಾಧ್ಯ ಎಂಬ ಮಾತೇ ಇಲ್ಲ ಈ ಚಾರ್ಲಿಯ ಬಾಳ ಪುಟದಲ್ಲಿ. ಕಣ್ಣಿಟ್ಟ ಕರುಣಾಕರನ ಹೆಡೆಬೆಚ್ಚಿ ಗರ್ಭಗುಡಿಯನ್ನು ಪ್ರವೇಶಿಸಿ ಅಲ್ಲಿದ್ದ ಚಿನ್ನಾಭರಣಗಳನ್ನೆಲ್ಲ ತಂದು ನಿಮ್ಮ ಮನೆ ತುಂಬದಿದ್ದರೆ ನನ್ನ ಹೆಸರು ನಿಮ್ಮ ಬಲಗೈ ಬಂಟ ಚಾಣಕ್ಯ ಚಾರ್ಲಿ ಅಲ್ಲ.
ಸರ್ ಸರ್ ತಮಗೊಂದು ಪತ್ರಿಕೆ ಬಂದಿದೆ, ತೆಗೆದುಕೊಳ್ಳಿ.
ನಾನೇನು ನೋಡು ಓಹೋ, ನಾನೇನು ನೋಡುತ್ತಿರುವುದು? ಕನಸು ನನಸು? ಆ ಸತ್ಯಾಶ್ರಯ ಪತ್ರಿಕೆಯಲ್ಲಿ ಬರೆದಿರಲು ನಿಜವೆಂದು ಜನರಿಗೆ ಗೊತ್ತಾದರೆ ಈಗ ನಾನೇನು ಮಾಡಬೇಕೀಗ? ಸತ್ಯಾಶ್ರಯ ಪತ್ರಿಕೆಯಲ್ಲಿ ಬರೆದಿರುವ ಸಿದ್ಧಲಿಂಗ ಈ ಪ್ರಬುದ್ಧ ಸರ್ಕಾರವನ್ನು ಎದುರಿಸುತ್ತಿರುವ ಈ ಗೌಡನು ಈ ಗೌಡನಿಗೆ ನನಗೆ ಎದುರಾಗಿ ನಿಂತನೆಂದರೆ, ನಿನ್ನ ತಮ್ಮನೊಬ್ಬ ನನ್ನ ಎದುರಿಗೆ ಚುಚ್ಚಿ ಚುಚ್ಚಿ ಹೇಳುತ್ತಿರೋನೆಂದರೆ, ಬಾಣಕ್ಕೆಂದು ಚುಚ್ಚೆಂದು ಇಂದಿನ ಇದೇ ಹಣದಿಂದ ನಿನ್ನ ತಮ್ ನಿನ್ನ ಇದೇ ಹಣದ ನಿನ್ನ ಹೊಲ ಮನೆಯನ್ನು ನನ್ನಂತೆ ಮಾಡಿಕೊಂಡು ಆ ಸುಳುವಿನ ತಿರುವಿನಲ್ಲಿ ನಿನ್ನ ಹೆಂಡತಿ ರತಿ ಸುಖ ಹೊಂದದಿದ್ದರೆ ನನ್ನ ಹೆಸರು ಮಿಸ್ಟರ್ ಟೈಗರ್ ಬೈರೇಗೌಡನೇ ಅಲ್ಲ. <laughs> ತಿಪ್ಪಯ್ಯ, ಏ ಚಾರ್ಲಿ,
ಆಕ್ರೋಶದ ಅರಮನೆ ರಾಜರಿಗೆ, ಶಿಸ್ತಿನ ಸರದಾರರಿಗೆ ನನ್ನ ನಮಸ್ಕಾರಗಳು.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಕರ್ನಾಟಕದ ಕಣ್ಮಣಿ ಎಂದು ಹೆಡೆ ಎತ್ತಿ ನಿಂತಿರುವ ಈ ಗರುಡ ರಾಜನ ಗೌಡನಿಗೆ ಸಿಕ್ಕ ಸಿಕ್ಕಂತೆ ಅವಮಾನ ಮಾಡಿದ ಪತ್ರಿಕೆಯಲ್ಲಿ ಬರೆದಲ್ಲ, ನೀವೇನು ನಿದ್ದೆ ಮಾಡ್ತಾ ಇದ್ದೀರೇನ್ರಿ?
ನಿದ್ದೆ ಮಾಡಾಕತ್ತಿಲ್ರಿ ಅಪ್ಪ, ನಿದ್ದೆ ಮಾಡಾಕತ್ತಿಲ್ಲ. ನಿಮ್ಮ ಕೈಯಾರ ಅವನ ಎದಿಗೆ ಒದಸ್ಬೇಕಂತ ಮಾಡ್ಯಾವ್ರಿ ತಂದೆ, ಒದಸ್ಬೇಕಂತ ಮಾಡ್ಯಾವ. ನೀವೊಂದು ಸ್ವಲ್ಪ ತಡ್ಕೊಂಡ್ರ ರಗಡ ದಾರಿ ಅದಾವ್ರಿ ಅಪ್ಪ. ಇದು ಅಪರಾಧದ ವಿಷಯ ಅಲ್ಲ ರೀ ಗೌಡ್ರ, ಅವಮಾನದ ವಿಷಯ ಐತಿ.
ಅಂದರೆ
ನಮಸ್ಕಾರ ಗೌಡ್ರಿ.
ಏನೋ ಮಹಾಮೇಧವಿ, ಸತ್ಯಾಶ್ರಯ ಪತ್ರೆಯ ಪುರುಷಾರ್ಥ ನಾನೆಂದು, ಧೀರ ಅಣ್ಣನೆಂದು, ಪುರುಷಾರ್ಥ ನಾನೆಂದು ಸಿಕ್ಕ ಸಿಕ್ಕದ ಪತ್ರಿಕೆ ಬರೆದಂದರೆ ಲೋಕಕ್ಕೆಂದು ಪತ್ರವನ್ನು ಬರೆದು ಮತ್ತೆ ಬಂದಿಯಲ್ಲ ನನ್ನ ಸೆರೆ ಹಿಡಲಿಕ್ಕೆ.
ಅದ್ಯಾವ ಕ್ಷಮಿಸಿ ಗೌಡ್ರಿ, ಅದ್ಯಾವ ಕಾರಣಕ್ಕೆ ನಾ ಬಂದಿಲ್ಲ. ಪತ್ರಿಕೆ ವಿಷಯ ಅಂತೂ ನನಗೇನು ಗೊತ್ತೇ ಇಲ್ಲ. ನಾನು ಬಂದ ಕಾರಣವೇ ಬೇರೆ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ.
ನೀನೆಷ್ಟು ಹತ್ತು ಕರೆದರು ಮೆತ್ತಗೋಗೋ ಮನಸ ಈ ಗೌಡನದಲ್ಲ. ನಾನು ಅಡಿ ಇಟ್ಟರೆ ಒಂದೇ ಬಾಣ, ಹೊಡೆದರೆ ಒಂದೇ ಬಾಣ, ಇಟ್ಟರೆ ಒಂದೇ ಹೆಜ್ಜೆ. ಅಂದು ಬಿಟ್ಟ ಹೊಗಳದಲ್ಲಿ ಇಂದು ಹೆಜ್ಜೆಡಲು ನಾನೇನು ಹುಚ್ಚನಲ್ಲ. ಈಗ ನನ್ನಿಂದ ನಿನಗೇನಾದರೂ?
ಹೌದು ಗೌಡ್ರಿ, ಇವನು ಅಶೋಕ್ ಅಂತ. ಇವನು ತುಂಬಾ ಬಡವನಿದ್ದಾನೆ. ಇವನ ವಿದ್ಯಾಭ್ಯಾಸಕ್ಕೋಸ್ಕರ ಸ್ವಲ್ಪ ಹಣದ ಅವಶ್ಯಕತೆ ಇದೆ. ಅದಕ್ಕಾಗಿ ನಿಮ್ಮ ಬಳಿ ಸಹಾಯಕ್ಕೆ ಬಂದಿದ್ದೇವೆ.
ನನಗೆ ನಿನ್ನಿಂದ ಸಹಾಯಬೇಕಾದರೆ ನಿನ್ನ ಊರ ಮುಂದಿನ ಹೊಲ ಬರೆದುಕೊಟ್ಟು ಐವತ್ತು ಸಾವಿರ ರೂಪಾಯಿ ಹಣವನ್ನು ಓದು ಬಿಡು.
ಆಯ್ತು ಗೌಡ್ರಿ, ನೀವು ಹೇಳಿದಾಗೆ ಆಗಲಿ.
ರಾಮಲಿಂಗ, ಏ ರಾಮಲಿಂಗಣ್ಣ, ಬಾರಪ್ಪ ಇಲ್ಲಿ, ಇಲ್ಲೇ ಸಹಿ ಮಾಡ್ಬಾ.
ಹಾ ತೋರಿಪ್ಪ ನಿಮ್ಮ ಐವತ್ ಸಾವಿರ ರೂಪಾಯಿ ಹಣ ಗಟ್ಟಿಯಾಗಿ ಕಟ್ಕೊಂಡು ಹೋಗು ತಂದೆ, ಗಟ್ಟಿಯಾಗಿ ಕಟ್ಕೊಂಡು ಹೋಗ. ನಾ
ಅಣ್ಣ ಬೇಡಪ್ಪ ಬೇಡ, ನಿನ್ನ ನನ್ನ ಆಸ್ತಿ ಇದ್ದರೂ ನನಗಾಗಿ ನಿನ್ನ ಹೊಲ ಬರೆದು ಕೊಡ್ತೀಯಾ? ಬೇಡಣ್ಣ ಬೇಡ, ನನ್ನ ವಿದ್ಯಾಭ್ಯಾಸ ನಿಂತರೂ ಚಿಂತೆ ಇಲ್ಲ, ನನಗಾಗಿ ನಿನ್ನ ಹೊಲ ಮಾತ್ರ ಬರೆದು ಕೊಡಬೇಡ ಅಣ್ಣ, ಬರೆದು ಕೊಡಬೇಡ.
ರೈಟ್, ಬಹಳ ಹೊತ್ತಿನ ಈ ರತ್ನ ಸ್ಥಳದಲ್ಲಿ ನಿಂತರೆ ಹೊಲಸಾಗೋದು. ರೈಟ್ ಹೇಳಿ ಇಲ್ಲಿಂದ.
ಹಾಗೆ ಎಣ್ಣೆ ಬೆಳೆಗೊಳ್ಳ್ರಿ, ನಿಮ್ಮಿಂದ ದೊಡ್ಡ ಉಪಕಾರವಾಯಿತು. ನಿಮ್ಮ ಹಣವನ್ನು ನಾನೇ ಮುಟ್ಟಿಸುತ್ತೇನೆ. ನಾವಿನ್ನು ಹೋಗಿ ಬರುತ್ತೇವೆ.
ಹೋಗು ಅಶೋಕ, ಹೋಗು. ನಾನು ಐವತ್ತು ಸಾವಿರ ಹಣ ಕೊಟ್ಟದ್ದು ನಿನ್ನ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ನಿಮ್ಮೆಲ್ಲರ ಅಂತ್ಯ ಸಂಸ್ಕಾರಕ್ಕೆ. ಎಂದ ನಿನ್ನ ತಂದೆ ನನ್ನ ಮನೆತನ ಮೇಲೆ ಹಗೆತನ ಸಾಧಿಸಿ ಸತ್ತು ಹೋದನು, ಅಲ್ಲಿಂದ ಇಲ್ಲಿವರೆಗೆ ಆರಲಿಲ್ಲ ಆರದ ಗಾಯ. ನಾನು ಯಾರು ಎಂಬ ಅರಿವುದಲೇ ಸಿಕ್ಕ ಸಿಕ್ಕಂತೆ ಊರು ಪತ್ರಿಯಲ್ಲಿ ಬರೆದಿರಲ್ಲ. ಓ ನಿನ್ನ ತಮ್ಮ, ನಿನ್ನ ಹೊಲ ಮನೆಯನ್ನು ನನ್ನಂತೆ ಸೆಳೆದುಕೊಂಡು ಆ ಸುಳಿವಿನ ತಿರುಳೆ ನಿನ್ನ ಹೆಣ್ಣತಿನ ರತಿ ಸುಖ ಹೊಂದದಿದ್ದರೆ ನನ್ನ ಹೆಸರು ಮಿಸ್ಟರ್ ಟೈಗರ್ ಬೈರೇಗೌಡನೇ ಅಲ್ಲ. ತಿಪ್ಪಯ್ಯ.
ಓ ಗೌಡ್ರಿ,
ಈಗ ಬಂದ ವಿಷಯಕ್ಕೆ, ನನ್ನ ತಂಗಿಯ ಕಾಲೇಜಿಗೆ ರ್ಯಾಂಕ್ ಬಂದ ವಿಷಯಕ್ಕೆ ಆರತಿ ಮಾಡಿ ಸ್ವಾಗತ ಮಾಡಿಕೊಳ್ಳೋಣ.
ಯಪ್ಪ ದಣ್ಯಾರ, ನಿಮ್ಮ ತಂಗಿ ಕರ್ಕೊಂಡ್ ಬರ್ತಾನಂತ ವಾದ ಆ ಪರಿಶಾಂತ ಅಲ್ರಿ ಯಪ್ಪ, ಆ ಪರಿಶಾಂತ ಇನ್ನೂ ಬಂದಿಲ್ರಿ. ಅವ್ರದ್ದು ಅವ್ರದ್ದು ಗದ್ದಲ್ ನಮಗೂ ಗೊತ್ತಾಗಿಲ್ರಿ ಅಪ್ಪ, ನಮಗೂ ಗೊತ್ತಾಗಿಲ್ಲ.
ಪ್ರಶಾಂತ್, ವಾಟ್? ಏನು ನನ್ನ ತಂಗಿ ವಿಷಯಕ್ಕೆ ಓ ಇದಕ್ಕೆ ವೇಟಿಂಗ್ ಹಾಲಿಗೆ ಬರಬೇಕಾ? ರೈಟ್, ನಡೆ ತಿಪ್ಪಯ್ಯ.
ನಡ್ರಿ ಗೌಡ್ರಿ ಹೋಗುನು.